ಹಾಸನದ ಬಳಿ ಭಾನುವಾರ ಮುಂಜಾನೆ ನಡೆದ ಭೀಕರ ಅಪಘಾತದಲ್ಲಿ ಸಾವನ್ನಪ್ಪಿದ್ದ 6 ಜನ ನತದೃಷ್ಟರಲ್ಲಿ ಗಂಡ ಹೆಂಡತಿ ಸಾವಿಗೀಡಾಗಿದ್ದು, ಅನಾಥರಾದ ಇಬ್ಬರು ಮಕ್ಕಳಿಗೆ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ತಲಾ 1 ಲಕ್ಷ ಡೆಪಾಸಿಟ್ ಮಾಡಿ ಓದಿಸುವ ಜವಾಬ್ದಾರಿ ತೆಗೆದುಕೊಂಡು ಮಕ್ಕಳಿಗೆ ಧೈರ್ಯ ತುಂಬಿ ಸಾಂತ್ವನ ಹೇಳುತ್ತಿರುವ ವಿಡಿಯೋಗಳು ವೈರಲ್ ಆಗಿದ್ದು, ಶಾಸಕರ ಮಾನವೀಯ ಸ್ಪಂದನೆಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ಭಾನುವಾರ ಬೆಳ್ಳಂಬೆಳಗ್ಗೆ ಹಾಸನದ ಬಳಿ ನಡೆದ ಭೀಕರ ಅಪಘಾತದಲ್ಲಿ ಮೃತಪಟ್ಟ 6 ಜನರ ಪೈಕಿ ನಂದಿ ಬೆಟ್ಟದ ತಪ್ಪಲಿನಲ್ಲಿರುವ ಕಾರಹಳ್ಳಿ ವಾಸಿಗಳು ದಂಪತಿಗಳು ಸೇರಿದ್ದಾರೆ. ಕಾರಹಳ್ಳಿ ರವಿಕುಮಾರ್ ಎನ್ನುವವರಿಗೆ ಚಿಕ್ಕಬಳ್ಳಾಪುರ ತಾಲೂಕು ಚಿಗಟೇನಹಳ್ಳಿಯಿಂದ ಮದುವೆಯಾಗಿದ್ದ ನೇತ್ರಾವತಿ ದಂಪತಿಗಳ ಇಬ್ಬರು ಮಕ್ಕಳು ಅನಾಥರಾಗಿದ್ದಾರೆ. ಅವರು ತಾಯಿ ತವರು ಚಿಗಟೇನಹಳ್ಳಿಯಲ್ಲೇ ವಾಸವಾಗಿದ್ದರೆನ್ನುವ ಮಾಹಿತಿ ತಿಳಿದು ಅಲ್ಲಿಗೆ ಭೇಟಿ ನೀಡಿದ ಶಾಸಕ ಪ್ರದೀಪ್ ಈಶ್ವರ್ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಅನಾಥರಾದ ಇಬ್ಬರ ಹೆಣ್ಣು ಮಕ್ಕಳಿಗೂ ತಲಾ 1 ಲಕ್ಷ ಮುದ್ದೇನಹಳ್ಳಿ ಪೋಸ್ಟ್ ಆಫೀಸ್ನಲ್ಲಿ ಡೆಪಾಸಿಟ್ ಮಾಡಿ ಅವರ ವಿದ್ಯಾಭ್ಯಾಸದ ಖರ್ಚು ವೆಚ್ಚ ನೋಡಿಕೊಳ್ಳುವುದಾಗಿ ಆಶ್ವಾಸನೆ ನೀಡಿ ಅವರ ಮದುವೆಯು ತಾನೇ ಮಾಡಿಸುವುದಾಗಿ ಭರವಸೆ ನೀಡಿ ಮಾನವೀಯತೆ ಮೆರೆದ ಪ್ರದೀಪ್ ಈಶ್ವರ್, ಚಿಕ್ಕಂದಿನಲ್ಲಿ ನಾನು ತಂದೆ ತಾಯಿಯನ್ನ ಕಳೆದುಕೊಂಡಿದ್ದೇನೆ, ಧೃತಿಗೆಡಬೇಡಿ, ನಿಮ್ಮೊಂದಿಗೆ ನಾನು ಇದ್ದೇನೆಂದು ಆತ್ಮವಿಶ್ವಾಸ ತೋರಿಸಿ ಅವರೊಟ್ಟಿಗೆ ಬೆರೆತು ಸಾಂತ್ವನ ಹೇಳಿದ್ದಾರೆ.
ಈಗ ಇಬ್ಬರು ಮಕ್ಕಳು, ಒಂದು ಮಗು 6ನೇ ಕ್ಲಾಸು, ಒಂದು ಮಗು 4ನೇ ಕ್ಲಾಸ್ ಓದ್ತಾ ಇದೆ. ಸೊ ನನಗೂ ಬೆಳಗ್ಗೆಯಿಂದ ಭಾಳ ನೋವಾಯಿತು. ನಾನೀಗ ನಾಳೆನೇ ಇಬ್ಬರು ಮಕ್ಕಳ ಹೆಸರಲ್ಲಿ ಮುದ್ದೇನಹಳ್ಳಿ ಪೋಸ್ಟ್ ಆಫೀಸಲ್ಲಿ ನನ್ನ ದುಡ್ಡಲ್ಲಿ ಅವರಿಬ್ಬರಿಗೂ 1-1 ಲಕ್ಷ ಡಿಪಾಸಿಟ್ ಮಾಡ್ತೀನಿ. ಇವ್ರ ಮದುವೆ ವಯಸ್ಸಿಗೆ ಬಂದಾಗ ನಾನು ಶಾಸಕನಾಗಿರ್ತಾನೋ ಆಗಿರಲ್ವೋ, ಅವ್ರ ಅಣ್ಣನ ಸ್ಥಾನದಲ್ಲಿ ನಿಂತು ನಾನೇ ಮದುವೆ ಮಾಡ್ತೀನಿ. ಈಗ ಈ ಇಬ್ಬರು ಮಕ್ಕಳು ನನ್ನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಾ ಇರೋದ್ರಿಂದ ನಾನು ಇಬ್ಬರು ಮಕ್ಕಳ ಭವಿಷ್ಯವನ್ನು ನಾನು ನೋಡ್ಕೊತೀನಿ. ಅವ್ರಿಗೇನು ಸಾಧ್ಯನೋ ನನ್ನ ಕೈಯಲ್ಲಿ ನಾನು ಮಾಡ್ತೀನಿ. ಅವ್ರ ಶಿಕ್ಷಣಕ್ಕೆ ಇದೆಲ್ಲ ಮುಗೀಲಿ, ಒಂದೊಳ್ಳೆ ಕಡೆ ಅವ್ರು ಇಲ್ಲೇ ಓದ್ತಾರೋ ಇಲ್ಲ ಎಲ್ಲಿ ಓದ್ತಾರೋ ಅದು ನನ್ನ ಜವಾಬ್ದಾರಿ. ಈಗಾಗಲೇ ಅಪ್ಪ ಅಮ್ಮ ಇಲ್ದ್ರೆ 50ಕ್ಕೂ ಹೆಚ್ಚು ಮಕ್ಕಳನ್ನ ನಾನು ಓದಿಸ್ತಾ ಇದ್ದೀನಿ. ಇವ್ರ ಜವಾಬ್ದಾರಿನೂ ನಂದೇ ಅಂತ ನಾನು ಹೇಳ್ತಾ ಇದ್ದೀನಿ.
KS Narayanaswamy, ENEWS TV, Chikkaballapur.